ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬಗೆದಷ್ಟು ಬಯಲಾಗ್ತಾ ಇದೆ ಬುರುಡೆ ಗ್ಯಾಂಗ್ನ ರಹಸ್ಯ. ಎಸ್ಐಟಿ ಮಹಜರು ಬೆನ್ನಲ್ಲೇ ಫೋಟೋ ರಿಲೀಸ್ ಆಗಿದೆ. ಬುರುಡೆ ಸಮೇತ ಸುಪ್ರೀಂ ಕದ ತಟ್ಟಿದಂತ ಗ್ಯಾಂಗ್, ಸುಪ್ರೀಂ ಭೇಟಿಯ ಫೋಟೋ ರಿಲೀಸ್ ಮಾಡಿದಂತ ಜಯಂತ್. ಬಗೆದಷ್ಟು ಮತ್ತಷ್ಟು ಮಾಹಿತಿ ಸಿಗ್ತಾ ಇದೆ ಬುರುಡೆ ಗ್ಯಾಂಗ್ ರಹಸ್ಯದ ಮಾಹಿತಿಗಳು. ಎಸ್ಐಟಿ ಮಹಜರು ಬೆನ್ನಲ್ಲೇ ಫೋಟೋ ರಿಲೀಸ್ ಆಗಿದೆ. ಬುರುಡೆ ಸಮೇತ ಸುಪ್ರೀಂ ಕೋರ್ಟ್ ಕದ ತಟ್ಟಿದ್ರು ಇವರು. ಸುಪ್ರೀಂ ಭೇಟಿಯ ಫೋಟೋ ರಿಲೀಸ್ ಮಾಡಿದಂತ ಜಯಂತ್ ವಕೀಲ ಧನಂಜಯ್ ಮೂಲಕ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಹಾಕಿದ್ರಂತೆ. ಸುಪ್ರೀಂನಲ್ಲಿ ಡೇಟ್ ಸಿಕ್ಕ ಹಿನ್ನೆಲೆ ಬುರುಡೆ ಸಮೇತ ದೆಹಲಿಗೆ ಹಾರಿದ್ರು. ಗಿರೀಶ್ ಮಟ್ಟಣ್ಣನವರಿರ್ಬೋದು, ಜಯಂತ್ ಇರ್ಬೋದು, ಚಿನ್ನಯ್ಯ, ಈ ಇಡೀ ಟೀಮಿಗೆ ಟೀಮೆ. ನೋಡಿ, ಫೋಟೋವನ್ನ ನೀವು ಗಮನಿಸ್ತಾ ಇದ್ದೀರಾ. ಸುಪ್ರೀಂ ಕೋರ್ಟ್ ಮೆಟ್ಟಿಲು ಹತ್ತಿದ್ದಂಥ ಫೋಟೋ ಇದು. ಈ ಒಂದು ಕೆಲಸವನ್ನ ಅಂದ್ರೆ ಈ ಒಂದು ಬುರುಡೆ ಪ್ಲಾನ್ ಅನ್ನ ಇಟ್ಕೊಂಡು ಇದಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕೋದಕ್ಕೆ ಅಂತ ಹೋಗಿದ್ರು. ಸುಪ್ರೀಂ ಕೋರ್ಟ್ನಲ್ಲಿ ಡೇಟ್ ಕೂಡ ಸಿಕ್ಕಿದೆ ಇವ್ರಿಗೆ ಅರ್ಜಿ ಹಾಕೋದಕ್ಕೆ ಅಂತ. ತದನಂತರದಲ್ಲಿ ದೆಹಲಿಯಲ್ಲಿ ಓರ್ವ ಪ್ರತಿಷ್ಠಿತ ವ್ಯಕ್ತಿಯನ್ನ ಮೀಟ್ ಮಾಡಬೇಕು ಅನ್ನೋ ಕಾರಣಕ್ಕೆ ಗಿರೀಶ್ ಮಟ್ಟಣ್ಣನವರ್, ಜಯಂತ್ ಟಿ, ಸುಜಾತಾ ಭಟ್, ಚಿನ್ನಯ್ಯ ಎಲ್ಲರೂ ಸೇರಿ ಗ್ಯಾಂಗ್ ಸಮೇತ ದೆಹಲಿಯತ್ತ ಪ್ರಯಾಣವನ್ನ ಬೆಳೆಸಿದ್ರು. ಕಾರ್ನಲ್ಲಿ ಬುರುಡೆ ಸಮೇತ ದೆಹಲಿಗೆ ಭೇಟಿ ನೀಡಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಒಂದೊಂದು ಮಾಹಿತಿಯು ಕೂಡ ಸ್ಫೋಟಕವಾಗ್ತಾ ಇದೆ. ಅಂದ್ರೆ ತನಿಖೆ ನಡೆಸಿದಂಥ ಸಂದರ್ಭದಲ್ಲಿ ಅವರಾಗವರೇ ಕೊಡ್ತಾ ಇರುವಂಥ ಹೇಳಿಕೆಗಳಿಲ್ಲ ಇವೆಲ್ಲವೂ ಕೂಡ. ಆ ಫೋಟೋವನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಜಯಂತ್ ರಿಲೀಸ್ ಮಾಡಿರುವಂಥ ಫೋಟೋ ಇದು, ಸ್ಫೋಟಕ ಫೋಟೋ. ಇಲ್ಲಿವರೆಗೂ ಕೂಡ ಇದ್ಯಾವುದು ಫೋಟೋ ಸಿಕ್ಕಿರಲಿಲ್ಲ. ಸುಪ್ರೀಂ ಕೋರ್ಟ್ ಕದ ತಟ್ಟಿದ್ದಂಥ ಫೋಟೋ ಇದು. ಅಲ್ಲಿ ಹೋಗಿ ಅರ್ಜಿ ಹಾಕೋದಕ್ಕೆ ಅಂತ, ಅವಕಾಶ ಕೇಳೋದಕ್ಕೆ ಅಂತ ಅವ್ರಿಗೆ ಡೇಟ್ ಕೂಡ ಸಿಕ್ಕಿತ್ತು. ಸಾಮಾಜಿಕ ಕಾರ್ಯಕರ್ತ ಹಾಗೂ ದೂರುದಾರ ಇವರು ಜಯಂತ್ ಟಿ ಅವರು. ಆ ಫೋಟೋವನ್ನ ನೀವು ಗಮನಿಸ್ತಾ ಇದ್ದೀರಾ. ಸ್ವತಃ ಅವರೇ ರಿಲೀಸ್ ಮಾಡ್ಕೊಂಡಿರುವಂಥ ಫೋಟೋ ಇದು. ಏಪ್ರಿಲ್ ತಿಂಗಳಲ್ಲೇ ಪೂರ್ತಿ ಬುರುಡೆ ಪ್ಲಾನ್ ಅನ್ನ ರೂಪಿಸಿದ್ವಿ ಅಂತ ಕೂಡ ಅವರೇ ಹೇಳ್ಕೊಂಡಿದ್ದಾರೆ. ಸುಪ್ರೀಂ ಮೂಲಕ ತನಿಖೆಗೆ ಆದೇಶ ತರೋದಕ್ಕೆ ಅಂತ ಪ್ಲಾನ್ ಮಾಡ್ಕೊಂಡಿದ್ರು. ಮುಚ್ಚಿದ ಲಕೋಟೆಯಲ್ಲಿ ಬುರುಡೆ ಫೋಟೋ ಸಹಿತ ಸುಪ್ರೀಂ ಕೋರ್ಟ್ಗೆ ಹಲವು ದಾಖಲೆಗಳನ್ನ ಸಲ್ಲಿಕೆ ಮಾಡಿತ್ತು ಈ ಟೀಮ್. ಬಳಿಕ ಬುರುಡೆ ಚಿನ್ನಯ್ಯನ ದೂರು ಮತ್ತು ವಾದವನ್ನ ಪರಿಶೀಲನೆ ಮಾಡಲಾಯಿತು. ಅರ್ಜಿ ತಿರಸ್ಕರಿಸಿ ಸ್ಥಳೀಯ ಪೊಲೀಸ್ ಠಾಣೆಗೆ ದೂರು ನೀಡೋದಕ್ಕೆ ಸೂಚನೆ ಕೊಟ್ಟಿತ್ತು. ಕೊನೆಗೆ ಹೈಕೋರ್ಟ್ ಮೆಟ್ಟಿಲೇರಿ ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆಯಡಿ ಇವರು ಮುಂದುವರೆದಿದ್ರು. ಮಂಗಳೂರು ಕೋರ್ಟ್ ಮೂಲಕ ರಕ್ಷಣೆ ಪಡ್ಕೊಂಡಿತ್ತು ಈ ಟೀಮ್. ನಂತರ ಧರ್ಮಸ್ಥಳದ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲೂ ಕೂಡ ಕಂಪ್ಲೇಂಟ್ ಅನ್ನ ದಾಖಲು ಮಾಡೋದಕ್ಕೆ ಮುಂದಾಗ್ತಾರೆ. ಸುಪ್ರೀಂ ಕೋರ್ಟ್ಗೆನೆ ಹೋಗಿ ಅರ್ಜಿ ಹಾಕೋದಕ್ಕೆ ಅಂತ ಹೋಗಿದ್ರು. ತದನಂತರ ಇವರು ಅರ್ಜಿ ಹಾಕೊಂಡ್ರು. ವಾದ ಪ್ರತಿವಾದಗಳನ್ನ ಆಲಿಸಿದ ನಂತರ ಸ್ಥಳೀಯ ಪೊಲೀಸ್ ಠಾಣೆಗೆ ಹೋಗಿ ಮೊದಲು ಕಂಪ್ಲೇಂಟ್ ಅನ್ನ ಕೊಡಿ, ಅಲ್ಲಿ ನೀವು ಅಲ್ಲಿಂದ ಶುರು ಮಾಡಿ ಪ್ರೊಸೀಜರ್ ಅನ್ನ ಅಂತೇಳಿ ಸುಪ್ರೀಂ ಕೋರ್ಟ್ ಮೂಲಕ ಒಂದು ಆದೇಶ ಬಂತು. ಅಂದ್ರೆ ಸುಪ್ರೀಂ ಕೋರ್ಟ್ ಮೂಲಕನೇ SIT ರಚನೆ ಆಗಲಿ ಅಥವಾ ಕೇಸ್ ಮತ್ತೆ ರೀಓಪನ್ ಮಾಡ್ಸೋಣ ಅನ್ಕೊಂಡು ಇವ್ರು ಹೋಗಿದ್ರು. ಬಟ್ ಅಲ್ಲಿ ಕೆಲಸ ಆಗಿರಲಿಲ್ಲ. ತದನಂತರ ಹೈಕೋರ್ಟ್ ಮೆಟ್ಟಿಲೇರಿ ಅವರು ರಕ್ಷಣೆಯನ್ನು ಕೂಡ ಪಡ್ಕೊಂಡ್ರು, ಅದನ್ನು ಕೂಡ ನೀವು ಗಮನಿಸಿದ್ದೀರಾ. ಅಂತಿಮವಾಗಿ ಸುಪ್ರೀಂ ಕೋರ್ಟ್ ವಕೀಲ ಧನಂಜಯವರ ಮೂಲಕ ಅರ್ಜಿಯನ್ನ ಸಲ್ಲಿಕೆ ಮಾಡ್ಕೊಂಡಿದ್ರು ಇವರು. ತದನಂತರ ಸುಪ್ರೀಂ ಕೋರ್ಟ್ನಲ್ಲಿ ಡೇಟ್ ಸಿಕ್ಕಿರುತ್ತೆ. ಅಲ್ಲಿಂದ ಏನೇನಾಯಿತು ಅದನ್ನ ನೀವು ಗಮನಿಸಿದ್ದೀರಾ. SIT form ಆಗಿರೋದಿರ್ಬೋದು, ತದನಂತರದಲ್ಲಿ ತನಿಖೆ ಆಗ್ತಾ ಇರೋದು, ಮಹಜರು, ಇವೆಲ್ಲ ಪ್ರಕ್ರಿಯೆಗಳನ್ನ ನೀವು